ಬಲರಾಮ್ರೇ, ಇದೇ ನೋಡಿ ನನ್ನ ಹೊಲ. ಇದರಲ್ಲಿಯೇ ಆಯಿಲ ಮೇಲೆ ಕಟ್ಟಿಸಿ ನಂತರ ನನ್ನ ತಂದೆ ಮೂರ್ತಿ ಸ್ಥಾಪನೆ ಮಾಡ್ಬೇಕಂದಿರುವೆ.
ಒಳ್ಳೆ ಜಾಗ ನೋಡಿದಿರಿ, ಬೇಗ ಕೆಲಸ ಮುಗಿಸಿ ಬಿಡ್ರಿ.
ಇವತ್ತೇ ಮುಹೂರ್ತ ಚೆನ್ನಾಗಿದ್ರೆ ಅಡ್ಗಲ್ಲು ಪ್ರಾರಂಭ ಮಾಡಿಯೇ ಬಿಡೋಣ.
ಹಾಗಾದ್ರೆ ಆ ಕಟ್ಟಡಕ್ಕೆ ತಂದ್ರೆ ಆಗಿರುವ ಆ ಗಿಡವನ್ನು ಬೇಗನೆ ಕತ್ತರಿಸಿ ಹಾಕಿ ಬಿಡು. ಬಶಾ,
ಹೇಳಿ ಮ್ಯಾನೇಜರ್.
ಗಿಡವನ್ನು ಕತ್ತರಿಸು.
ಆಯ್ತ್ರಿ, ಈಗಲೇ ಕಡಿತೀನಿ.
ಲೇ ಬಶ್ಯ, ನಿಲ್ಲಿಸು ಗಿಡ ಕಡಿಯೋದನ್ನ.
ಯಾವ ಕಾರಣಕ್ಕಾಗಿ?
ಈ ಹೊಲ ಯಾರದು ಅಂತ ಗಿಡ ಕಡಿಯಗತ್ತಿ?
ಈ ಗಿಡ ನಂದು ಅಂತ ಇದನ್ನು ಕಡಿಸ್ಲಿಕ್ಕೆ ಹತ್ತಿರುವೆ.
ಅಂದರೆ ನೀನು ನನ್ನ ಮಾಮನ ರಕ್ತಕ್ಕೆ ಹುಟ್ಟಿದ ಮಗನ?
ಈ ಹೊಲ ನಿಂದನಲಿಕ್ಕೆ ನೀನೇನು ಅದೇ ಪರದೇಶಿಯ ರಕ್ತಕ್ಕೆ ಹುಟ್ಟಿದವನ ಬಡವ?
ಆ ಪರದೇಶಿಯ ರಕ್ತಕ್ಕೆ ನಾನು ಹುಟ್ಟಿ ಬಂದಿಲ್ಲ ಕಾಶಿರಾಮ. ಅವಳ ಹುಟ್ಟಿದ ಮಗಳಿಗೆ ಗಂಡನಾಗಿ ಬಂದಿದ್ದೇನೆ.
ಗಂಡನಾದವನ್ನ ತಾಳಿ ಕಟ್ಟಲು ಅವಕಾಶ ಕೊಟ್ಟರೆ ಇಡೀ ಆಸ್ತಿ ನಂದೈತಿಯ ಬದ್ಮಾಶ್.
ಬದ್ಮಾಶ್ ನಾನಲ್ಲ, ನೀನು ರೈತರ ಅಧ್ಯಕ್ಷನಾಗೆಂದು ಸುಳ್ಳು ಹೇಳಿ ಇಡೀ ಲಂಚ ತಿಂದು ನನ್ನ ಆಸ್ತಿ ಮತ್ತೊಬ್ಬರಿಗೆ ಮಾಡಲು ಹೊಂಟಿದೆಯಲ್ಲ, ನೀನು ಮಾ ಬದ್ಮಾ.
ಲೇ ಶಿವರಾಮ್, ಊರಿಗೆ ಗಂಡಸು ಎನಿಸಿಕೊಂಡಿರುವ ನನ್ನ ಎದುರಿಗೆ ಮಾತಾಡಿಸು ಸೌಖ್ಯ ನಿನಗೆ.
ರಂಡ ಮುಂಡಿಯರ ಹಣ ತಿಂದು ನ್ಯಾಯ ಹೇಳುವ ನಿನ್ನ ಶಾಂಡನೇಕೋ? ಇಡೀ ಸರ್ಕಾರವೇ ಬಂದರೂ ನಾನು ಹೀಗೆ ಕೇಳುತ್ತೇನೆ.
ಲೇ ಬಡವ, ಮರ್ಯಾದೆಯಿಂದ ನೀನು ಇಲ್ಲಿಂದ ಹೋಗದಿದ್ರೆ ಚೆನ್ನಾಗಿ ನಿನ್ನ ಬೇಟೆ ಆಡಬೇಕಾದೀತೋ ಜೋಕಿ.
ಅಬ್ಬರಿಸಿ ಬರುವ ನಿನ್ನ ಸಮುದ್ರದ ತೆರೆಯನ್ನೆತ್ತಿ ಆ ಶಕ್ತಿ ನಿನ್ನಂತ ಕತ್ತಿಗೇನು ಗೊತ್ತಿದಲೇ?
ಹರಿಯದ ಮಬ್ಬಿನಲ್ಲಿ ಉಬ್ಬಿ ಮಾತನಾಡು ನಿನ್ನ ಕೊಬ್ಬು ನಮ್ಮ ಹತ್ತಿರ ಬ್ಯಾಡಲೇ. ಮರ್ಯಾದಿಂದ ನಿನಗೆ ಏನು ಬೇಕು ಬಾಯಿ ಬಿಟ್ಟು ನಮ್ಮ ದನಿಗೆ ಕೇಳಿಕೋ, ಇರದಿದ್ದರೆ
ಲೇ
ಕುಸ್ತಿ ಕಣ ಆಗಿನೇ ಬಿಡ್ಲಿ.
ಆ ನಿಮ್ಮ ಕುಸ್ತಿ ಕಣಕ್ಕೆ ನಾನು ಚಡ್ಡಿ ಹಾಕಿ ಶೆಡ್ ಹೊಡೆದು ನಿಂತಿದ್ದೇನೆ. ಇನ್ನೊಮ್ಮೆ ನೀನು ಗಿಡ ಕಡಿಯೋ ನೋಡೋಣ ಗಂಡಸಾಗಿದ್ದರೆ.
ಅದೇ ತಾಕತ್ತು ನಿನ್ನಲ್ಲಿದ್ರೆ ಈ ಹೊಲದ ಮೇಲೆ ಸಾಲ ತೆಗೆದುಕೊಂಡ ನನ್ನ 10,000 ಸಾಲ ಕೊಡುವ ಗಂಡಸಾಗು.
ಚೆನ್ನಾಗಿ ಕಣ್ ತೆಗೆದು ನೋಡ್ಕೋ ಈ ನನ್ನ ಸಾಲದ ಪತ್ರವನ್ನು.
ಬರೆದು ಸತ್ರ ನನ್ನ 10,000 ಸಾಲ ತಗೊಂಡು ಆ ಹಣ ಒಗದು ಮಾತನಾಡುವ ನೀ ಗಂಡಸಾಗಿ.
ನನ್ನ ಉತ್ತಾರದಂತೆ ಎಲ್ಲಿದೆ ನಿಮ್ಮ ಸಾಲದ ಆಧಾರ ಪತ್ರ?
ತೆಗೆದುಕೋ ಬಾಂಡ್.
ಎಲ್ಲ ನೀವು ಮಾಡುತ್ತಿರುವ ಮೋಸ.
ಹಾಗಂತಲೇ ಈ ಹಣ ಒಗಿ ಒಂದು, ಇಲ್ಲಾದ್ರೆ ಈ ಹೊಲ ಬಿಟ್ಟು ತಲುವೊಂದು, ಇಲ್ಲಾದ್ರೆ
ನೀನಿಟ್ಟ ಕಾಲನೇ ಕಡಿಬೇಕಾಗುತ್ತದೆ ಎಚ್ಚರ.
ಲೇ ಬಶ್ಯ,
ನಿಲ್ಲಿಸು. ಯಾವನೋ ಅವನು ಶಿವರಾಮನ ಕಾಲ ಕಡೆಯುವ ಗಂಡಸು.
ನಾನು
ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ನನ್ನ ತಮ್ಮನಾಗಿ ನೀನು ಮಾತನಾಡುವೆ ಅಲುಚ್ಚೆ.
ಸತ್ಯವಿದ್ದ ಮಾತಿಗೆ ನೀನು ಅಷ್ಟೇ, ನಿಮ್ಮ ದನಿನೂ ಅಷ್ಟೇ.
ಅದನ್ನು ಕೇಳುವ ಹಕ್ಕು ನಿನಗಿದ್ರೆ ಇವನು ಕೊಡತಕ್ಕ ನನ್ನ 10,000 ಸಾಲ ಒಗದು ಮಾತನಾಡೋ ನೀ ಗಂಡಸಾಗಿ.
ತೆಗೆದುಕೊಳ್ಳಿ ನಿಮ್ಮ ಹರಾಮಿ 10,000 ಹಣ. ಮರ್ಯಾದೆಯಿಂದ ನೀವಿಲ್ಲದಿಂದ ಕಾಲು ತೆಗೆದಿದ್ದರೆ ನಿಮ್ಮ ಜನಮೆಚ್ಚಿದ ನಾಯಕನ ಗುಂಡು ಹೊರಬರುತ್ತಿದೆ ನಿಮ್ಮ ಎಲ್ಲರ ಎದೆಗುಂಡಿಗೆ ಒಡೆಯಲು.
ಬೆನ್ನಿಗೆ ಬಿದ್ದ ತಮ್ಮನಾದ ನಿನ್ನನ್ನು ಮುಖಸುತ್ತಿ ಮಾಡಿ ನ್ಯಾಯದ ಹಾದಿಯನ್ನೇ ಕೈ ಮಾಡಿ ಹೇಳುವ ಗಂಡಸಾಗಿ ನೀ ನನ್ನಿಂದ ಪಾಲು ಕೇಳು ನೋಡೋಣ.
ಅಂತ ಹೆದರಿಕೆ ನಿನ್ನಿಂದ ನನಗಷ್ಟು ಇಲ್ಲ. ಲೇ ಕಾಶ, ನಿನ್ನಿಂದ ನನ್ನ ಆಸ್ತಿ ಹೇಗೆ ತೆಗೆದುಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ಅದನ್ನೆಲ್ಲ ಬಡವರಿಗೆ ದಾನವಾಗಿ ಹಂಚಿ ಬಿಡುತ್ತೀನಿ.
ಅದೇ ಬಡವರಿಂದ ಲಾಂಚತೆಯಿಂದ ಬದುಕುವ ಬೇವಕೂಪ ದಾನ ಮಾಡ್ತೀನೆಂದರೆ ಈಗಲೇ ನಡಿ, ಇಬ್ಬರು ಸಹಿ ಹಾಕೋಣ.
ಏ ಮ್ಯಾನೇಜರ್, ಏನಿದು ನಿನ್ನ ಡಿಗ್ನಿಟಿ?
ಅದನ್ನು ಹೇಗೆ ಉಳಿಸಬೇಕೆಂದು ನನಗೆಲ್ಲ ಚೆನ್ನಾಗಿ ಗೊತ್ತು ಮಿಸ್ಟರ್ ಜೈರಾಮ್. ಆಯುಷ್ ಆರಾಮದಿಂದ ಕಾಲ ಕಳೆಯಬೇಕಾದ ನೀನು ಕೂಲಿಯವನಾಗಿ ಕಂಡರ ಕಾಲಿಗೆ ಬಿದ್ದು ಭಿಕ್ಷೆ ಬೇಡುವೆ ನೀನು. ಈ ಮಾತು ನಿನ್ನನ್ನು ಚೆನ್ನಾಗಿ ನೆನಪಿರ್ಲಿ. ಧನಿಯರೇ, ಬನ್ನಿ ಹೋಗೋಣ.
ಇದಕ್ಕೆ ಕರಿ ಹೇಗೆ ಹರಿಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ನಡ್ರಿ ಹೋಗೋಣ.
ಗೆಳೆಯ, ಏಕೆ ಈ ಮೌನ?
ಮಾನ ಹೋಗುವ ಸಮಯದಲ್ಲಿ ಮಾನ ಕಾಪಾಡಿದೆಯಲ್ಲ. ಮಾನ ಹೋಗುವ ಸಮಯದಲ್ಲಿ ಬಂದು ಮಾನ ಕಾಪಾಡಿದೆಯಲ್ಲ ಗೆಳೆಯ, ಅದಕ್ಕೆ ನಿನ್ ಸಂತೋಷದ ಕಣ್ಣೀರು ಬರ್ತಿದೆ.
ಇದಕ್ಕೆ ಗೆಳೆತನ ಅನ್ನೋದು. ಬನ್ನಿ, ನಾವಿಬ್ಬರು ಒಂದಾಗಿದ್ದಾಗ ನನ್ನ ನಿನ್ನ ಅಣ್ಣನೇಕೆ, ಇಡೀ ಅವರ ಗುಂಡಾರಾಜ್ಯವೇ ಎದುರಾದರೂ ಅದನ್ನೇ ಎದುರಿಸೋಣ. ಬನ್ನಿ ಹೋಗೋಣ.
ನಡಿ ಗೆಳೆಯ.